ಕುಶಾಲನಗರ ಇಲ್ಲಿನ ಬ್ಲಾಕ್ Congress ಕಚೇರಿಯಲ್ಲಿ ನಡೆದ Congress ಕಾರ್ಮಿಕ ವಿಭಾಗದ ನಗರ ಘಟಕದ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ಭಾಗವಹಿಸಲು ಆಗಮಿಸಿದ ಮೈಸೂರು ಕೊಡಗು ಕ್ಷೇತ್ರದ Congress ಟಿಕೆಟ್ ಆಕಾಂಕ್ಷಿ ಡಾಕ್ಟರ್ ಸುಶ್ರುತಾ ಗೌಡ ಈ ಸಂದರ್ಭದಲ್ಲಿ ಮಾಧ್ಯಮದವರ ಬಳಿ ಮಾತನಾಡಿದ ಅವರು, ಮೂಲತಃ ವೈದ್ಯನಾದ ತನಗೆ ರಾಹುಲ್ ಗಾಂಧಿ ಜತೆಗಿನ ಭಾರತ್ ಜೋಡೋ ಯಾತ್ರೆ ಭಾರತದ ನೈಜ ಸಮಸ್ಯೆಗಳ ಅರಿವು ಮೂಡಿಸಿತು. ಈ ಸಮಸ್ಯೆಗಳಿಗೆ Congress ನಿಂದ ಮಾತ್ರ ಪರಿಹಾರ ಎನ್ನುವುದನ್ನು ಅರಿತುಕೊಳ್ಳುವಂತಾಯಿತು. ಹಾಗಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಲೋಕಸಭಾ ಸದಸ್ಯನಾಗಲು ಬಯಸಿದ್ದೇನೆ. ಕೊಡಗಿನಲ್ಲಿ BJP ಕೋಟೆ ಛಿದ್ರ ಛಿದ್ರವಾಗಿದೆ. 2024ರ ಚುನಾವಣೆಯಲ್ಲೂ ಇದು ಪುನರಾವರ್ತನೆಯಾಗಲಿದೆ. ಕೊಡಗಿನ ಸಮಸ್ಯೆಗಳ ಬಗ್ಗೆ ಜನರ ಅಭಿಪ್ರಾಯ ತೆಗೆದುಕೊಂಡು ಕೆಲಸ ಮಾಡಲಾಗುವುದೆಂದರು. ಹಾಗೂ ಈ ಬಾರಿ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ Congress ಪಕ್ಷದಿಂದ ಲೋಕಸಭಾ ಸದಸ್ಯರು ಆಯ್ಕೆಯಾಗುವುದು ಖಚಿತ ಎಂದರು.
ನಮ್ಮ ಸಮಾಜ ಸೇವೆನೇ ನಮ್ಮದು ಒಂದು ಗುರಿ. ನಾವು ಒಂದು ಹೆಲ್ತ್ ವಿಷಯದಲ್ಲಿ, ಆರೋಗ್ಯದ ವಿಷಯದಲ್ಲಿ ನಾವು ಸಮಾಜ ಸೇವೆ ಮಾಡೋರು. ಜನಗಳ ಜೊತೆ ಅವರ ಸುಖ ದುಃಖ ಅರಿಯೋಕ್ಕೆ ಅವ್ರ ಜೊತೆ ಇರಬೇಕು. ಅವರ ಒಂದು ಪ್ರತಿಯೊಂದು ಕುಂದುಕೊರತೆನ ಒಂದು ತಾಳ್ಮೆಯಿಂದ ಕೇಳಿ ಅದಕ್ಕೆ ಸೂಕ್ತ ಪರಿಹಾರ ಕೊಡೋದೇ ನಮ್ಮ ಒಂದು ಕರ್ತವ್ಯ ಆ್ಯಸ್ ಅ ಡಾಕ್ಟರ್. ಸೊ ಆ ದೃಷ್ಟಿಯಿಂದ ಇದೇನು ನಾನೇನು ಹೊಸದಾಗಿ ಅಳವಡಿಸ್ಕೊಂಡಿರೋದಲ್ಲ. ಡಾಕ್ಟರ್ ಆದಾಗ ನಾವು ಸರಳತೆ ಇಲ್ಲದೇ ಇದ್ದರೆ ಪೇಷಂಟ್ಗಾಗಲಿ ಅವರ ಕಡೆಯವ್ರಿಗಾಗಲಿ ಅವರ ಸುಖ ದುಃಖ ಕುಂದುಕೊರತೆಗಳನ್ನ ಹೇಳ್ಕೊಳ್ಳೋಕ್ಕೆ ಒಂದು ಮನಸ್ಥಿತಿ ಬರಬೇಕು, ಅವ್ರಿಗೆ ಧೈರ್ಯ ಇರಬೇಕು, ಈ ಡಾಕ್ಟರ್ ಹತ್ರ ಏನಾದ್ರು ಹಂಚ್ಕೊಬೋದು ಅಂತ. ಆ ಒಂದು ದೃಷ್ಟಿಯಿಂದ ನಾವು ಮುಂಚೆಯಿಂದ ಈ ಕಾರ್ಯ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಒಂದು ರಾಜಕೀಯ ಇದಕ್ಕೆ ಒಂದು ಫೀಲ್ಡಿಗೆ ಎಂಟ್ರಾಗೋಣ ಅಂತ ಒಂದು ಬಂದಿದ್ದೀನಿ. ಇದೇ ಒಂದು ನಡವಳಿಕೆ ಏನಿದೆ ನಮ್ಮ ಡಾಕ್ಟರ್ ವೃತ್ತಿ, ಅದೇ ಥರ ಒಂದು ಮನೋಭಾವ ಇದು ರಾಜಕೀಯದಲ್ಲೂ ಬೆಳೆಸ್ಕೊಂಡ್ರೆ ಜನಕ್ಕೆ ಒಂದು ಒಳ್ಳೇದಾಗ್ಬೋದು ಅಂತ ಒಂದು ನನ್ನ ಒಂದು ಕೋರಿಕೆ ಅನ್ಬೋದು, ಒಂದು ಆಸೆ ಅನ್ಬೋದು, ಅದನ್ನೇ ಈಗ ಮಾಡಬೇಕು ಅಂತ ಇದ್ದೀನಿ.
ಸರ್, 3650 ಕಿಲೋಮೀಟರ್ ಭಾರತ್ ಜೋಡೋ ಯಾತ್ರೆ ರಾಜೀವ್ ಗಾಂಧಿ ಅವ್ರದ್ದು.
ಅನುಭವ ನಮಗೆ. ನಾವು ಪ್ರತಿಯೊಂದು 13 ಸ್ಟೇಟ್ಗಳನ್ನ ನಾವು ಕವರ್ ಮಾಡಿದ್ವಿ, 2 ಯೂನಿಯನ್ ಟೆರಿಟರಿ ಕವರ್ ಮಾಡಿದ್ವಿ. ಭಾಳ ಅದ್ಭುತವಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ನಮಗೆ. ಎಷ್ಟೋ ಪ್ರಾಬ್ಲಮ್ಸ್ಗಳು ನಮ್ಗೆ ಗೊತ್ತೇ ಇರಲಿಲ್ಲ. ನಾನು ತಿಳ್ಕೊಂಡಿದ್ವಿ ಕರ್ನಾಟಕದಲ್ಲಿರೋರಿಗೆ ಪ್ರಾಬ್ಲಮ್ಸ್ಗಳು ಜಾಸ್ತಿ ಅಂತ. ಬಟ್ ನೀವು ಹೋಗ್ತಾ ಹೋಗ್ತಾ ಕೇರಳದಲ್ಲಿ ಪ್ರಾಬ್ಲಮ್ ಇದೆ, ತಮಿಳ್ನಾಡಲ್ಲಿ ಪ್ರಾಬ್ಲಮ್ ಇದೆ, ಆಂಧ್ರ ಪ್ರದೇಶ್, ತೆಲಂಗಾಣ, ಹೀಗೆ ನಾನಾ ವಿಧದ ಭಾಗಗಳಲ್ಲಿ ಭಾಳಷ್ಟು ಕುಂದುಕೊರತೆಗಳಿದ್ದಾವೆ. ರೈತರುಗಳಿಗೆ ನ್ಯಾಯ ದೊರಕ್ತಾ ಇಲ್ಲ, ಮಹಿಳೆಯರಿಗೆ ಪ್ರಾಬ್ಲಮ್ಸ್ ಆಗಿದೆ. ಇದು ನಮ್ಮ ಗುಡ್ಡಗಾಡು ಪ್ರದೇಶ, ಬುಡಕಟ್ಟು ಜನಗಳಿಗೆ ಅವ್ರಿಗೆ ಸೂಕ್ತವಾದ ಒಂದು ಯಾವುದೇ ಥರ ಸೌಲಭ್ಯಗಳಿಲ್ಲ. ಹೀಗೆ ಬಹಳಷ್ಟು ಪ್ರಾಬ್ಲಮ್ಸ್ಗಳಿದ್ದಾವೆ. ಆಮೇಲೆ ನಿರುದ್ಯೋಗಿಗಳು ಇಡೀ ದೇಶದಲ್ಲಿ ತುಂಬಿಕೊಂಡಿದ್ದಾರೆ. ಹಂಗರ್ ಇಂಡೆಕ್ಸ್ ಅಂತ ಏನು ಹೇಳ್ತೀವಿ, ಅನ್ಎಂಪ್ಲಾಯ್ಮೆಂಟ್ ಇಂಡೆಕ್ಸ್ ಅಂತ ಹೇಳ್ತೀವಿ, ಇವೆಲ್ಲ ಭಾಳ ಜಾಸ್ತಿ ಆಗಿದೆ ಈ ಲಾಸ್ಟ್ ಒಂದು 10 ವರ್ಷಗಳಲ್ಲಿ ನಮ್ಮ BJP ಸರ್ಕಾರ ಬಂದಾಗಲಿಂದ. ಆ ದೃಷ್ಟಿಯಿಂದ ಇವನ್ನೆಲ್ಲ ನಿವಾರಣೆ ಮಾಡೋಕ್ಕೆ ಎಲ್ಲ ಒಂದು ಪರಿಹಾರಗಳು ನಮ್ಮ Congress ಸರ್ಕಾರದಿಂದಲೇ ಆಗುತ್ತೆ ಹೊರತು ಬೇರೆ ಯಾವ ಸರ್ಕಾರದಿಂದ ಆಗಲ್ಲ ಅನ್ನೋದೊಂದು ಮನವರಿಕೆ ಆಯಿತು ಈ ಒಂದು ಭಾರತ್ ಜೋಡೋ ಇಂದ. ಭದ್ರಕೋಟೆ ಆಗಿ ಉಳಿದಿಲ್ಲ, BJP ಭದ್ರಕೋಟೆ ಯಾವಾಗಲೂ ಚಿತ್ರ ಚಿತ್ರ ಆಗೋಯ್ತು. ಈಗ ಎರಡೂ ಕ್ಷೇತ್ರದಲ್ಲಿ ಕೊಡಗಲ್ಲಿ Congress ಜೈಬೇರಿ ಬಾರಿಸಿದೆ. ಈ ಸಹಿತ 2024 ಎಲೆಕ್ಷನಲ್ಲೂ Congress ಜೈಬೇರಿ ಬಾರಿಸುತ್ತೆ, Congress ಧ್ವಜ ಹಾರತ್ತೆ.
ಯಾರೇ ಕ್ಯಾಂಡಿಡೇಟ್ ಆಗಿರ್ಬೋದು, ನಾನಿರ್ಬೋದು, ಬೇರೆ ಯಾರು, ನನ್ನಂತೆ ಬಹಳಷ್ಟು ಜನ ಸೂಕ್ತ ಅಭ್ಯರ್ಥಿಗಳು Congress ಇದ್ದಾರೆ. ಯಾರಿಗೆ ಟಿಕೆಟ್ ಕೊಟ್ಟರು ಈ ಸತಿ Congress 101% ಬರುತ್ತೆ ಅಂತ ಒಂದು ನಂಬಿಕೆ ಜನನೇ ಕೊಟ್ಟಿದ್ದಾರೆ ನಮಗೆ. ಆಮೇಲೆ ಈ ಗ್ಯಾರಂಟಿ ಯೋಜನೆಗಳು ನಮ್ಮ siddaramaiah ಸಾಹೇಬರು, DK ಸಾಹೇಬರು ಇವರ ಕೊಟ್ಟಿರೋ ಗ್ಯಾರಂಟಿ ಯೋಜನೆಗಳು ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಇನ್ನೂ ಒಂದು ಸ್ವಲ್ಪ ಒಂದು ಎನ್ರೋಲ್ಮೆಂಟ್ ಇದರಲ್ಲಿ ಒಂದು ಸ್ವಲ್ಪ ಡಿಲೇ ಆಗ್ತಿದೆ, ಕೆಲವು ಜನಗಳಿಗೆ ಅದು ಸೌಲಭ್ಯಗಳು ಸಿಕ್ಕಿಲ್ಲ. ಅವನ್ನೆಲ್ಲ ನಾವು ಅಗ್ರೆಸಿವ್ ಆಗಿ ಜನಗಳ ಹತ್ರನೇ ಹೋಗಿ ನಾವು ಅವ್ರಿಗೆ ಈ ಸೌಲಭ್ಯಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಮುಟ್ಸೋಕ್ಕೆ ಎಲ್ಲ ಥರದ ಒಂದು ಪ್ರಯತ್ನಗಳು ಮಾಡ್ತಾ ಇದೀವಿ. 100% ನಮ್ಮ ಜನ ನಮ್ಮ ಈ ಸತಿ ನಮ್ಮ ಕೈ ಹಿಡಿತಾರೆ. ಗ್ರಾಮೀಣ ಮಹಿಳೆಯರು ಮತ್ತು ಗ್ರಾಮೀಣ ಪ್ರದೇಶದ ಜನಗಳು, ರೈತರು ಮತ್ತು ಎಲ್ಲ ಒಂದು ಏನು ನಮ್ಮ ಒಂದು ಆರ್ಥಿಕವಾಗಿ ಹಿನ್ನಡೆ ಇರುವಂಥ ಎಲ್ಲ ಜನಗಳು ಯಾರ್ಯಾರು ಈ ಫಲಾನುಭವಿಗಳಿದ್ದಾರೆ ಈ ಗ್ಯಾರಂಟಿ ಯೋಜನೆಗಳಿಂದ, ಅವರೆಲ್ಲ ನಮ್ಮ ಕೈ ಹಿಡಿತಾರೆ ಅನ್ನೋ ಒಂದು ಭಾವನೆ ಈ ಜನರಲ್ಲಿ ಮೂಡಿದೆ. ನಮ್ಮ 100% ಆಶೀರ್ವಾದ ಮಾಡ್ತಾರೆ ಈ ಲೋಕಸಭಾ ಎಲೆಕ್ಷನ್. ಇರೋ ಹಾಗೆ ಮೈಸೂರು, ಕೊಡಗು ಎರಡೂ ಬೇರೆ ಬೇರೆ ಒಂದು ಪ್ರದೇಶಗಳಿದ್ದಾವೆ. ಕೊಡಗಲ್ಲಿ ನಿಮಗೆ ನಾರ್ತ್ ಕೊಡಗಿದೆ, ಸೌತ್ ಕೊಡಗಿದೆ. ಸೌತ್ ಕೊಡಗಿಗೆ ಅದರದೇ ಆದ ಪ್ರಾಬ್ಲಮ್ಸ್ಗಳಿದ್ದಾವೆ, ನಾರ್ತ್ ಕೊಡಗಿಗೆ ಅದೇ ಆದಂಥ ಪ್ರಾಬ್ಲಮ್ಸ್ಗಳಿದ್ದಾವೆ. ನಾವು ಕೂಲಂಕುಷವಾಗಿ ನಾವು ಒಂದು ಕಾಂಪ್ರಹೆನ್ಸಿವ್ ಡೆವಲಪ್ಮೆಂಟ್ ಪ್ಲ್ಯಾನ್ ನಾವು ಡೆವಲಪ್ ಮಾಡಿ, ಅದು ಎಲ್ಲ ಒಂದು ಜನಗಳದ ಫೀಡ್ಬ್ಯಾಕ್ ಫಸ್ಟ್ ತಗೊಂಡು ಆ ಕಾಂಪ್ರಹೆನ್ಸಿವ್ ಡೆವಲಪ್ಮೆಂಟ್ ಪ್ಲ್ಯಾನ್ನ ಡೆವಲಪ್ ಮಾಡಿ ಅದನ್ನ ಇಂಪ್ಲಿಮೆಂಟ್ ಮಾಡಿ ಅದು ಕೊನೆ ತವರೆಗೂ ಮುಟ್ಟಬೇಕು. ಆ ಎಲ್ಲ ನಾವೇನು ಬರೀ ಪ್ಲ್ಯಾನ್ ಮಾಡೋದಲ್ಲ, ಅದು ಇಂಪ್ಲಿಮೆಂಟ್ ಆಗಬೇಕು. ಆ ಒಂದು ದೃಷ್ಟಿಯಿಂದ ಹಗಲು ರಾತ್ರಿ ದುಡಿಬೇಕಾಗಿದೆ. ಲಾಸ್ಟ್ 10 ಇಯರ್ಸಲ್ಲಿ ಕೊಡಗಿನ ಜನಗಳಿಗೆ ಸೆಂಟ್ರಲ್ ಗೌರ್ಮೆಂಟಿಂದ ಯಾವುದೇ ಥರದ ಒಂದು ಸವಲತ್ತುಗಳು ಆಗಿಲ್ಲ. ಯಾವುದೇ ಥರದ ಕಾಫಿ ಬೆಳೆಗಾರ ಇರ್ಬೋದು, ಅಥವಾ ಯಾವುದೇ ಥರದ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇರ್ಬೋದು, ರೋಡ್ಸ್ ಇರ್ಬೋದು, ಅಥವಾ ಯಾವುದೇ ಪ್ರಾಜೆಕ್ಟ್ಸ್ಗಳಿರ್ಬೋದು, ಯಾವುದೂ ಬಂದಿಲ್ಲ. ಅವನ್ನೆಲ್ಲ ನಾನು ಇಲ್ಲಿಗೆ ತರಬೇಕು ಅನ್ನೋದೇ ನನ್ನ ಒಂದು ಗುರಿ.
ಕೊನೆಯದಾಗಿ ಮತದಾರರಿಗೆ ಏನಾದ್ರು?
ಇಷ್ಟೇ, ದಯವಿಟ್ಟು ಸಂವಿಧಾನ ಒಡೆಯೋ ಶಕ್ತಿಗಳು, ಜಾತಿ ರಾಜಕಾರಣ ಮಾಡುವಂಥ ಶಕ್ತಿಗಳು, ಇವನ್ನ ದಯವಿಟ್ಟು ಮನೆಗೆ ಕಳಿಸಿ. ನಿಮ್ಮ ಜೊತೆ ಇರೋದು Congress ಸರ್ಕಾರ ಅಂತ ನಿಮ್ಗೆ ಈಗ ಮನವರಿಕೆ ಆಗಿದೆ. ನೀವು ಕರ್ನಾಟಕದಲ್ಲಿ ನಿಮ್ಮ ಬಲ ಏನು ಅಂತ ತೋರಿಸಿದ್ದೀರ ನಮ್ಮ ಜನ. ಅದೇ ಥರ ನೀವು ಈ ಲೋಕಸಭಾ ಎಲೆಕ್ಷನಲ್ಲೂ ನಮ್ಮ Congress ನ ಗೆಲ್ಲಿಸಿ ತರಿಸೋದು ನಿಮ್ಗೊಂದು ಕಳಕಳಿಯ ಮನವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ವರದಿ ಟಿಆರ್ ಪ್ರಭುದೇವ್, ಕುಶಾಲನಗರ.